Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಡಿಗೆ ಮನೆಯಲ್ಲಿರೋರಿಗೆ ಕೇಂದ್ರ ಸರ್ಕಾರ ಗುಡ್‌ನ್ಯೂಸ್ ನೀಡಿದೆ. ಸರ್ಕಾರದಿಂದ ಬಾಡಿಗೆ ಒಪ್ಪಂದದ ಬಗ್ಗೆ ಹೊಸ ರೂಲ್ಸ್ ಜಾರಿಯಾಗ್ತಾ ಇದ್ದು, ಡೀಟೇಲ್ಸ್ ಇಲ್ಲಿದೆ.
ದೇಶದಲ್ಲಿ ಬಾಡಿಗೆ ಮನೆಗಳು ಮತ್ತು ವಾಣಿಜ್ಯ ಸ್ಥಳಗಳಿಗೆ ಬೇಡಿಕೆ ನಿರಂತರವಾಗಿ ಹೆಚ್ಚುತ್ತಾ ಇದೆ. ಈ ನಡುವೆ ಕೇಂದ್ರ ಸರ್ಕಾರ ಹೊಸ ಬಾಡಿಗೆ ಒಪ್ಪಂದ 2025 ಜಾರಿಗೆ ತಂದಿದೆ. ಇದು ಬಾಡಿಗೆ ಪ್ರಕ್ರಿಯೆಯನ್ನ ಸರಳ, ಪಾರದರ್ಶಕ ಮತ್ತು ವಿವಾದ ಮುಕ್ತವಾಗಿಸುವ ಗುರಿಯನ್ನ ಹೊಂದಿದೆ. ದೇಶಾದ್ಯಂತ ಏಕರೂಪದ ವಿಶ್ವಾಸಾರ್ಹ ಬಾಡಿಗೆ ವ್ಯವಸ್ಥೆಯನ್ನು ರಚಿಸಲು ಮಾದರಿ ಬಾಡಿಗೆ ಕಾಯ್ದೆ ಎಂಟಿಎ ಮತ್ತು ಇತ್ತೀಚಿನ ಬಜೆಟ್ ನಿಬಂಧನೆಗಳ ಆಧಾರದ ಮೇಲೆ ಈ ನಿಯಮಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಸರ್ಕಾರ ಈ ಬಾಡಿಗೆ ಒಪ್ಪಂದಗಳ ಕಡ್ಡಾಯ ನೋಂದಣಿಯ ಮೇಲೆ ಮುಖ್ಯ ಗಮನ ಹರಿಸಿದೆ. ಹೊಸ ನಿಯಮಗಳ ಅಡಿಯಲ್ಲಿ ಯಾವುದೇ ಬಾಡಿಗೆ ಒಪ್ಪಂದವನ್ನ ಸಹಿ ಮಾಡಿದ 2 ತಿಂಗಳೊಳಗೆ ನೋಂದಾಯಿಸಿಕೊಳ್ಬೇಕು. ಇದಕ್ಕಾಗಿ ಬಾಡಿಗೆದಾರರು ಮತ್ತು ಮನೆ ಮಾಲೀಕರು ಇಬ್ಬರೂ ರಾಜ್ಯ ಸರ್ಕಾರದ ಆಸ್ತಿ ನೋಂದಣಿ ಪೋರ್ಟಲ್ ಅನ್ನ ಆನ್ಲೈನ್ನಲ್ಲಿ ಬಳಸಬಹುದು ಅಥವಾ ಹತ್ತಿರದ ನೋಂದಾಯಿತರ ಕಚೇರಿಯಲ್ಲಿ ನೋಂದಾಯಿಸಿಕೊಳ್ಳಬಹುದು. ನಿಗದಿತ ಸಮಯದೊಳಗೆ ಈ ಪ್ರಕ್ರಿಯೆಯು ಪೂರ್ಣಗೊಳ್ಳದಿದ್ರೆ 5,000 ರೂಪಾಯಿ ದಂಡ ವಿಧಿಸಲಾಗುತ್ತೆ. ಬಾಡಿಗೆದಾರರಿಗೆ ಏನೆಲ್ಲ ವಿಚಾರಗಳು ಬದಲಾಗಿವೆ ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲಿಗೆ ಕಡ್ಡಾಯ ನೋಂದಣಿ. ಮೌಖಿಕ ಅಥವಾ ಅನೌಪಚಾರಿಕ ಒಪ್ಪಂದಗಳು ಇನ್ಮುಂದೆ ಮಾನ್ಯವಾಗಿರೋದಿಲ್ಲ. ನೋಂದಾಯಿತ ಒಪ್ಪಂದಗಳು ಬಾಡಿಗೆದಾರರ ಹಕ್ಕುಗಳನ್ನ ಬಲಪಡಿಸುತ್ತೆ ಮತ್ತು ತಪ್ಪು ತಿಳುವಳಿಕೆಗಳ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ. ಭದ್ರತಾ ಠೇವಣಿಗಳ ಮೇಲಿನ ಮಿತಿಗಳು. ಭದ್ರತಾ ಠೇವಣಿಗಳ ಮೇಲಿನ ಮಿತಿಯು ಅತ್ಯಂತ ಗಮನಾರ್ಹ ಪರಿಹಾರ ಕ್ರಮವಾಗಿದೆ. ವಸತಿ ಆಸ್ತಿಗಳಿಗೆ ಕೇವಲ 2 ತಿಂಗಳ ಬಾಡಿಗೆ ಮತ್ತು ವಾಣಿಜ್ಯ ಆಸ್ತಿಗಳಿಗೆ 6 ತಿಂಗಳ ಬಾಡಿಗೆ. ಇದು ಬಾಡಿಗೆದಾರರ ಮೇಲಿನ ಆರಂಭಿಕ ಆರ್ಥಿಕ ಹೊರೆಯನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತೆ. ನಿಗದಿತ ನಿಯಮಗಳ ಅಡಿಯಲ್ಲಿ ಮಾತ್ರ ಬಾಡಿಗೆ ಹೆಚ್ಚಳ. ಯಾವುದೇ ಅನಿಯಂತ್ರಿತ ಬಾಡಿಗೆ ಹೆಚ್ಚಳವಿರೋದಿಲ್ಲ. ಸ್ಥಾಪಿತ ನಿಯಮಗಳ ಪ್ರಕಾರ ಮಾತ್ರ ಬಾಡಿಗೆಯನ್ನ ಹೆಚ್ಚಿಸಬಹುದು. ಮನೆ ಮಾಲೀಕರು ಪೂರ್ವ ಲಿಖಿತ ಸೂಚನೆಯನ್ನ ನೀಡಬೇಕಾಗತ್ತೆ. ಬಾಡಿಗೆದಾರರಿಗೆ ಯೋಜನೆ ಮಾಡಲು ಸಮಯ ನೀಡುತ್ತೆ.
ನ್ಯಾಯಯುತ ಹೊರಹಾಕುವ ಪ್ರಕ್ರಿಯೆ. ಬಾಡಿಗೆದಾರರನ್ನ ಇದ್ದಕ್ಕಿದ್ದಂತೆ ತಮ್ಮ ಮನೆಗಳನ್ನ ಖಾಲಿ ಮಾಡಲು ಕೇಳಲಾಗೋದಿಲ್ಲ. ಹೊಸ ಕಾಯ್ದೆಯು ಎರಡೂ ಪಕ್ಷಗಳ ಹಿತಾಸಕ್ತಿಗಳನ್ನು ರಕ್ಷಿಸಲು ಹೊರಹಾಕುವ ನಿಯಮಗಳನ್ನ ಸ್ಪಷ್ಟವಾಗಿ ವಿವರಿಸುತ್ತೆ. 60 ದಿನಗಳಲ್ಲಿ ವಿವಾದ ಪರಿಹಾರ. ಬಾಡಿಗೆದಾರ ಭೂಮಾಲೀಕರ ವಿವಾದಗಳು ದೀರ್ಘಕಾಲದವರೆಗೆ ಸಿಲುಕಿಕೊಳ್ಳದಂತೆ ನೋಡಿಕೊಳ್ಳಲು ವಿಶೇಷ ಬಾಡಿಗೆ ನ್ಯಾಯಾಲಯಗಳು ಮತ್ತು ಬಾಡಿಗೆ ನ್ಯಾಯ ಮಂಡಳಿಗಳನ್ನು ಸ್ಥಾಪಿಸಲಾಗಿದೆ. ಪ್ರತಿಯೊಂದು ಪ್ರಕರಣವನ್ನ 60 ದಿನಗಳಲ್ಲಿ ಪರಿಹರಿಸೋದು ಇದರ ಗುರಿಯಾಗಿದೆ. ಹೊಸ ಬಾಡಿಗೆ ಒಪ್ಪಂದ 2025 ಬಾಡಿಗೆದಾರರು ಮತ್ತು ಮನೆ ಮಾಲೀಕರು ಇಬ್ಬರೂ ಸುರಕ್ಷಿತವಾಗಿರೋ ವಾತಾವರಣವನ್ನ ಸೃಷ್ಟಿಸುವ ಗುರಿಯನ್ನ ಹೊಂದಿದೆ. ಸ್ಪಷ್ಟ ನಿಯಮಗಳು, ಸೀಮಿತ ಠೇವಣಿಗಳು, ಸ್ಥಿರ ಬಾಡಿಗೆ ಹೆಚ್ಚಳ ಮತ್ತು ವೇಗವಾದ ನ್ಯಾಯಾಂಗ ವ್ಯವಸ್ಥೆ ಇವೆಲ್ಲವೂ ಭಾರತದ ಬೆಳೆಯುತ್ತಿರುವ ಬಾಡಿಗೆ ಮಾರುಕಟ್ಟೆಯನ್ನ ಹೆಚ್ಚು ಸಂಘಟಿತ ಮತ್ತು ವಿಶ್ವಾಸಾರ್ಹವಾಗಿಸುವ ಪ್ರಮುಖ ಹೆಜ್ಜೆಗಳೆಂದು ಪರಿಗಣಿಸಲಾಗಿದೆ. Desk bureau, Zee Kannada news.